ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ಕಮೆಂಟ್ನ ಮಾಡಿ, ನಾನು ಡೇಟ್ನ ಕೊಡ್ತೀನಿ. ಆ ಡೇಟ್ಗೆ ನಿಮಗೆ ಆಗುತ್ತೆ ಅಂದರೆ ಮಾತ್ರ ರೀಡಿಂಗ್ನ ಬುಕ್ ಮಾಡ್ಕೊಳ್ಳಿ. ಸೊ ಧನುರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಏಯ್ಟ್ ಆಫ್ ಕಪ್ಸ್ ಬಂದಿದೆ. So eight of cups walk away ಆಗೋದನ್ನು ರೀಪ್ರೆಸೆಂಟ್ ಮಾಡುತ್ತೆ. Walking away from your maybe married person ಆಗಿರ್ಬೋದು, wife, husband, girlfriend, boyfriend ಅಂತಲೂ ಹೇಳ್ತೀನಿ. ಎಮೋಷ್ನಲಿ ಟಯರ್ಡ್ ಆಗಿದ್ದೀರಾ, you are surrendering some losses ಅಂತ ಹೇಳ್ತೀನಿ. ಸಮ್ ಪಾರ್ಟ್ is ending ಅಂತ ಹೇಳ್ಬೋದು. ಲೈಫ್ನ ಸಮ್ ಪಾರ್ಟ್ is ending ಅಂತ ಹೇಳ್ಬೋದು. ಪಾಸ್ಟ್ ಮಂತಲ್ಲೇ ಕೆಲವ್ರಿಗೆ ಎಂಡ್ ಆಗಿರ್ಬೋದು. This is a peri period of time. ಕೆಲವ್ರಿಗೆ ಒಂದೊಂದು ಟೈಮಿಂಗ್ ಇರುತ್ತೆ ನೋಡಿ, ಚೆನ್ನಾಗಿರೋಲ್ಲ ಆ ಟೈಮ್. ಸೊ let go ಮಾಡಿ, ಅದನ್ನು ತಲೆಯನ್ನು ತೆಗೆದು ಹಾಕ್ಬಿಡಿ. ಆಲ್ರೆಡಿ ನಿಮ್ಗೆ ಆಗಿದೆ, something is ended in your life, ಅದನ್ನು ಮರ್ತು ಬಿಡಿ, let go. ಅದು ಹಾಗೆ ಆಗಬೇಕು ಅಂತ ಇತ್ತು, ಆಗೋಗಿದೆ, ಅದನ್ನು ಬಿಟ್ಬಿಡಿ ಅಂತ ಕಾರ್ಡ್ಸ್ ಹೇಳುತ್ತೆ. ಏಯ್ಟ್ ಆಫ್ ಕಪ್ಸ್ ರೀಪ್ರೆಸೆಂಟ್ ಮಾಡೋದು ಮೇ ಬಿ ಫ್ಯೂಚರಲ್ಲಿ ಕೂಡ ನೀವು ರಿಲೇಷನ್ಶಿಪ್ಪಿಂದ ಆ ಪರ್ಸನಿಂದ ವಾಕ್ ಅವೇ ಆಗ್ಬೋದು, ಮೂವ್ ಆನ್ ಆಗ್ಬೋದು, ಅಥವಾ ಅದರ್ ಪರ್ಸನ್ ಅಂತ ಕಾರ್ಡ್ ಹೇಳ್ತಾ ಇದೆ. Second card six of pentacles ಬಂದಿದೆ. ಥರ್ಡ್ ಫೈವ್ ಆಫ್ ಸೋರ್ಡ್ಸ್ ಬಂದಿದೆ. ಹೇಳ್ತೀವಿ ಲೂಸ್ the base ಅಂತ ಹೇಳ್ತೀವಿ. ಏನೋ ಯಾವುದನ್ನಾದರೂ ನೀವು ಗಟ್ಟಿಯಾಗಿ ಇಟ್ಕೊಂಡಿದ್ದೀರಾ, ಯಾರನ್ನಾದರೂ ನೀವು ಡಾಮಿನೇಟ್ ಮಾಡಿಕೊಂಡು ತುಂಬ ಏನ ಹೇಳ್ತೀವಿ ಡೆಸ್ಪರೇಟ್ಲಿ ಏನನ್ನೋ ಟ್ರೈ ಮಾಡ್ತಾ ಇದ್ದೀರ, ಅದನ್ನು ಬಿಡಿ, ಸ್ವಲ್ಪ ಲೂಸ್ ಬಿಡಿ ಅಂತ ಹೇಳ್ತಾ ಇದೆ. So six of pentacles paying the paying the bills ಅಂತ ಹೇಳ್ತೀವಿ. ಬಜೆಟಿಂಗ್, ಫೈನಾನ್ಸಸ್, ಮನೆಗೆ ಏನೇನು ಗ್ರೋಸರೀಸ್ ಬೇಕು ಅಥವಾ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ದುಡ್ಡು ಖರ್ಚಾಯಿತು, ಖರ್ಚಾಗುತ್ತೆ. ಮೇ ಬಿ ಮ್ಯಾರಿಡ್ ಇದ್ದರೆ ಕಿಡ್ಸ್ ಫೀ ಆಗಿರ್ಬೋದು, school fee, tuition fee, something maid maid ಕೊಡಬೇಕಾಗಿರೋ salary, something. ಈ ಕ್ಯಾಲ್ಕುಲೇಷನಲ್ಲೇ ನಿಮಗೆ ಆರ್ಗ್ಯುಮೆಂಟ್ ಆಗ್ಬೋದು. ಸಮಥಿಂಗ್ ಮನಿ ವಿಚಾರಕ್ಕೆ six of pentacles already married ಆಗಿದ್ರು, ಇನ್ ಕೇಸ್ ಮ್ಯಾರಿಡ್ ಇಲ್ಲ ಅಂದರೂ ಕೂಡ ಸಮಥಿಂಗ್ ಕ್ಯಾಲ್ಕುಲೇಷನ್ಗೆ ಬಜೆಟ್ಗೆ ಒಂದು ಫೈಟ್ಸ್ ಆಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. Like fourth card tower card ಬಂದಿದೆ. ಕ್ಲಾಕ್ is ticking ಅಂತ ಹೇಳ್ಬೋದು. Energy is letting go something. ನಾನು ಹೇಳಿದೆ ಆಲ್ರೆಡಿ ಕೆಲವ್ರು let go ಮಾಡಿದ್ದೀರಾ, ಇಲ್ಲ ಆ ಪರ್ಸನ್ ಜೊತೆ ಎಷ್ಟೇ ಸೈಕಲ್ ರಿಪೀಟ್ ಆಗಲಿ ಸಮಥಿಂಗ್ ಏನೂ ಅಡ್ಜಸ್ಟ್ ಆಗ್ತಾಯಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾಯಿಲ್ಲ, ಸಮಥಿಂಗ್ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ, there is a negativity ಅಂತ ನಿಮಗೆ ಫೀಲ್ ಆಗ್ತಾಯಿದ್ರೆ, this is not working ಅಂತ ಅನ್ನಿಸ್ತಾ ಇದ್ದರೆ, ಕ್ಲಾಕಿಂಗ್ ಕ್ಲಾಕ್ is ticking ಅಂತ ಹೇಳ್ತಾ ಇದೆ.
ಕೆಲವ್ರಿಗೆ ಅನ್ನಿಸ್ಬೋದು, ನಾನು ಹೇಳ್ತಾ ಇರೋದು ಆ ವ್ಯಕ್ತಿಯಿಂದ ಬಿಟ್ಬಿಡಿ, ದೂರ ಹೋಗಿ ಲೈಫ್ನ ಲೀಡ್ ಮಾಡ್ಕೊ. There is no escape ಅಂತ ಹೇಳ್ತೀವಿ. ಕೆಲವೊಂದು ಕಾರ್ಮಿಕ್ ರಿಲೇಷನ್ಶಿಪ್ ಇದ್ದರೆ ಲೈಕ್ ಒಂದು ಟೈಮ್ವರೆಗೂ ಅದು ಹೋಗುತ್ತೆ, ಅದು ಆ ಟೈಮ್ ಮುಗಿದ ಮೇಲೆ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾರೆ, ಸಮಥಿಂಗ್ ಲೈಕ್ ಆ ಬಾಂಡ್ ಬಿಟ್ಟೋಗುತ್ತೆ ಅಂತ ಹೇಳ್ಬೋದು. There is A tie ಅಂತ ಹೇಳ್ತೀವಿ. ಇಲ್ಲೇ ಏನಿದೆ, ನೀವು ಯಾರಿಂದ ದೂರ ಹೋಗ್ತೀನಿ ಅಂತ ಅನ್ಕೋತಿದ್ದೀರೋ ಅದಾಗಲ್ಲ. ಕ್ಲಾಕ್ is ticking ಅಂತ ಹೇಳ್ತಾ ಇದೆ. ಸಮಥಿಂಗ್ ಕೆನಾಟ್ ಬಿ ಎಸ್ಕೇಪ್ಡ್, ಅದನ್ನು ನೀವು ಸರಿ ಮಾಡ್ಕೊಳ್ಬೇಕು, ಅದರಿಂದ ದೂರ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ವಿ. ಸೊ ಫೈಟಿಂಗ್ ಆ್ಯಂಡ್ ಫೈಟಿಂಗ್ ಅಂತ ಹೇಳುತ್ತೆ. ಅದರ್ ಪೀಪಲ್ಸ್ ಇನ್ವಾಲ್ವ್ ಇದ್ದಾರೆ ಧನುರಾಶಿಯವರು. ಏನು ಸಿಚುವೇಶನ್ ಅಂತ ನನಗೆ ಗೊತ್ತಿಲ್ಲ. ಬೇರೆಯವ್ರ ಎಂಟ್ರಿ ಕೂಡ ಆಗುತ್ತೆ, ಫ್ಯಾಮ್ಲಿ ಮೆಂಬರ್ಸ್ ಎಂಟ್ರಿ, ದೊಡ್ಡ ಮಟ್ಟಿಗೆ ಈ ಕನ್ಫ್ಲಿಕ್ಟ್ ಜಗಳ ಹೋಗುತ್ತೆ. ಒಂದು ಎಲ್ರೂ ಕರೆಸಿ ಮಾತಾಡಿ ಅಂದರೆ ನ್ಯಾಯ ಪಂಚಾಯಿತಿ ಮಾಡೋವರೆಗೂ ಹೋಗುತ್ತೆ ಫ್ಯಾಮ್ಲಿ ಮೆಂಬರ್ಸ್ ಮುಂದೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಫಿಫ್ತ್ ಕಾರ್ಡ್ ಬಂದಿದೆ, four of cups. Don't care ಥರ ಇದೆ, ಅರ್ಜೆಂಟ್ ಕೇರ್, ಟಾಕ್ಸಿಕ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಹೆಲ್ತ್ ಇಶ್ಯೂಸ್ನ ನಾನು ಹೇಳ್ತೀನಿ, choose a life not a lie ಅಂತ ಹೇಳ್ತೀನಿ. ನೀವು ಯಾರಿಗಾದ್ರೂ ನೀವು ಬರೀ ಕಂಪ್ಲೇಂಟ್ಸ್ ಹೇಳ್ತಾ ಇದ್ದರೆ ಅದರ್ ಪರ್ಸನ್ ಬಗ್ಗೆ, ಅದನ್ನು ಬಿಟ್ಬಿಡಿ. ಹೆಲ್ತ್ ಇಶ್ಯೂಸ್ ಬರ್ತಾ ಇದೆ ನಿಮಗೆ, ಹೆಲ್ತ್ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ. ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತೀನಿ. ಸೆಕೆಂಡ್ ಚಾನ್ಸ್ ಕೊಡಿ ಅಂತ ಹೇಳ್ತೀನಿ. ಮೇ ಬಿ ಕ್ರಾಸ್ ವಾಚರ್ಸ್ ನೋಡ್ತಾ ಇದ್ದರು ನೀವು ಧನುರಾಶಿಯವ್ರಿಗೆ ಗಿವ್ it A chance ಅಂತ ಹೇಳ್ತೀನಿ ನಾನು. ಸಿಕ್ಸ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಇಲ್ಲೂ ಕೂಡ ಅದೇ ಹೇಳ್ತೆ, ಗಿವ್ ಎ ಸೆಕೆಂಡ್ ಚಾನ್ಸ್ ಅಂತ ಹೇಳ್ತಾ ಇದ್ದೀನಿ. ಆಪರ್ಚುನಿಟಿ ಆಫ್ ಫಾರ್ಚೂನ್ ಅಂತ ಹೇಳ್ತೀನಿ. ಯಾಕಂದರೆ seven card wheel of fortune ಬಂದಿದೆ, eighth card queen of pentacles ಬಂದಿದೆ. ನಿಮ್ಗೆ ಅನ್ನಿಸ್ಬೋದು ಇದರಿಂದ ದೂರ ಹೋದರೆ ನನ್ನ ಲೈಫ್ ಸೆಟಲ್ ಆಗ್ತದೆ, ಅದು ಆಗುತ್ತೆ ಇದು ಆಗುತ್ತೆ. ಮೇ ಬಿ ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ ಯಾರಿಗಾದ್ರೂ ಡಿವೋರ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ, ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ ಬ್ರೇಕಪ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ, ಮೇ ಬಿ ನೀವು ಫ್ಯೂಚರಲ್ಲಿ ರಿಗ್ರೆಟ್ ಮಾಡ್ಕೋತಿದ್ದೀರ ಮಾಡ್ಕೊಳ್ತೀರಾ, ಆ ಡಿಸಿಷನ್ನ ನಾನು ತೊಗೊಳ್ಬಾರ್ದಾಗಿತ್ತು, ಅವ್ರನ್ನ ಬಿಡಬಾರ್ದಾಗಿತ್ತು ಅಂತ ಕೆಲವ್ರಿಗೆ ಆಲ್ರೆಡಿ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬೋದು, ಆಗಿರ್ಬೋದು. ನಾನು ಹೇಳ್ತಾ ಇರೋದನ್ನು ನೀವು ಮುಂಚೆನೇ ಮಾಡಿದರೆ ಲೈಕ್ ಸ್ಟೆಪ್ ಬ್ಯಾಕ್ ಅಂತ ಹೇಳ್ತೀನಿ. ತಾಳ್ಮೆ ತಗೊಳ್ಳಿ, ಪೇಷನ್ಸಿಂದ ಯೋಚನೆ ಮಾಡಿ. ಸೊ ಯಾವುದೇ ಡಿಸಿಷನ್ನ ಮಾರ್ಚ್ವರೆಗೂ ತೊಗೊಳಕ್ಕೆ ಹೋಗಬೇಡಿ ಅಂತ ನಾನು ಕ್ಲಿಯರಾಗಿ ಹೇಳ್ತೀನಿ. There is a regression. ನೀವೇನಾದರೂ ಇವಾಗ ಏನಾದರೂ ರಾಂಗ್ ಡಿಸಿಷನ್ನ ತೊಗೊಂಡ್ರೆ ಆಮೇಲೆ ನೀವೇ ನನಗೆ ಪರ್ಸ್ನಲ್ ರೀಡಿಂಗ್ ಬೇಕು, ನನ್ನ ಹಸ್ಬೆಂಡ್ ವಾಪಸ್ ಬರ್ತಾರಾ, ನನ್ನ ವೈಫ್ ವಾಪಸ್ ಬರ್ತಾರಾ, ನನ್ನ ಎಕ್ಸ್ ಬ್ಯಾಕ್ ಆಗ್ತಾರಾ ಅಂತ ಕೇಳ್ತೀರಾ. ಸೊ ಇವಾಗ ನೀವು ಯಾವ ಪ್ಲೇಸಲ್ಲಿ ಇದ್ದೀರಾ, ಸೊ ಕಾಂಪ್ರಮೈಸ್ ಆಗಿ, ಮೇ ಬಿ ಸ್ಯಾಕ್ರಿಫೈಸ್ ಆಗೋಕ್ಕೆ ಬಂದರೂ ಆಗಿ ಅಂತ ನಾನು ಹೇಳ್ತೀನಿ. ಹ್ಯಾಪಿಯಾಗಿರಿ. Thank you.